ಸಾಕ್ಷಾತ್ಕಾರ ಚಾರಿಟಬಲ್ ಸೊಸೈಟಿ ವತಿಯಿಂದ 10ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಮಲ್ಲತ್ತಳ್ಳಿ ಗ್ರಾಮದ ರೂಪಾಶ್ರೀ ನಾಗಮಲ್ಲೂರವರ ಮಗಳಾದ ಪರಿಣಿತ ಎನ್ ರವರಿಗೆ ಕನ್ನಡದಲ್ಲಿ 96% ಅಂಕ ಪಡೆದ ಕನ್ಯಾಕುಮಾರಿ ಹೈಸ್ಕೂಲ್ಗೆ ಕೀರ್ತಿ ತಂದಿರುವುದನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಶುಭ ಕೋರುವವರು ಎಂ ಲಿಂಗರಾಜ್ ಗೌಡ, ಕಬಡ್ಡಿ ಸ್ಪೋರ್ಟ್ಸ್ ಕ್ಲಬ್ ಮಲ್ಲತ್ತಳ್ಳಿ ಅಧ್ಯಕ್ಷರು ಹಾಗೂ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು.
ಅಂದರೆ ನಮ್ಮ ಮಲತಳ್ಳಿ ಗ್ರಾಮದಲ್ಲಿ ಈ ಹುಡುಗಿ ಇರೋದು. ಕನ್ಯಾಕುಮಾರಿ ಶಾಲೆಯಲ್ಲಿ ಓದ್ತಾ ಇರೋ ಹುಡುಗಿ, 94% ಪ್ರಣೀತ ಅಂತ. ಇವರು ಕಷ್ಟ ಬಿದ್ದು ಓದಿ ಈ ಲೆವೆಲ್ಗೆ ಬಂದಿದ್ದಾರೆ. ಇದರ ಹಿಂದೆ ಅವರ ತಾಯಿ ಪರಿಶ್ರಮ ಇದೆ. ಈ ಮಗು ಇನ್ನ ಭವಿಷ್ಯ ಇನ್ನೂ ಉಜ್ವಲವಾಗಿರಲಿ, ಅದು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂದ್ಬಿಟ್ಟು ನನ್ನ ಆಸೆ.
ಸರ್, ಕನ್ನಡಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡಬೇಕು ಸರ್ ಈಗಿನ ಸಂದರ್ಭದಲ್ಲಿ?
ಕೊಡ್ಬೇಕು ಸರ್, 100% ಕೊಟ್ಟರೆ ಒಳ್ಳೆಯದು. ಕನ್ನಡಕ್ಕೆ ಅದು ಒಂದೇ ಆದ ಬಗ್ಗೆ ಇರಬೇಕು. ಕನ್ನಡನ ಒಂದು ಉಳಿಸ್ಬೇಕು, ಬೆಳೆಸಬೇಕು. ಅದರಿಂದ ಇಂಥ ಮಕ್ಕಳಿಗೆ ನಾವು ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡಿದ್ರೆ ಅವ್ರು ಇನ್ನೂ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅಂತ ನಮ್ಮ ಅಭಿಪ್ರಾಯ.
PUC ಆದಮೇಲೆ ಪದವಿ ತಗೊಂಡು IAS exam ಬರೀಬೇಕು, ಬರೆದು IAS ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೀಚರ್ಸ್ ಎಲ್ಲ ಟೀಚರ್ಸ್ ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ನಮ್ಮ ಎರಡನೇ ತಂದೆ ತಾಯಿ.